Hi friends, welcome to my YouTube channel Pallavi Raj YouTube channel. ಎಷ್ಟು ಗಲಾಟೆ ಮಾಡ್ತೀರಾ ನೀವು ಬೆಳಿಗ್ಗೆಯಿಂದ? ಇದು ಸೇರಿ 3 ಸಲ ಹಾಕಿರೋದು ನಿಮಗೆ. ಆದರೂ ಅಡುಗೆ ಮನೆ ಹತ್ರ ಬಂದು ಇಬ್ಬರು ಗಲಾಟೆ ಮಾಡ್ತಾನೇ ಇರ್ತೀರ. ಆಯಿತಾ ತಿಂದು ಸಾಕಾ? ಇಲ್ಲಿದ್ದಾರೆ, ಇಲ್ಲೊಂದು 3 ಜನ ಇದ್ದಾರೆ. ನಾನು ಯಾವಾಗ ವೀಡಿಯೋ ಮಾಡ್ತಾಯಿದ್ರು ಇವ್ರ ವಾಯ್ಸ್ ಮಾತ್ರ ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ ಇವ್ರು 3 ಜನದ್ದುವೆ. ಇವತ್ತು ನಮ್ಮ ಸ್ವೀಟಿಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಹೇಗೆ ನಿಂತಿದ್ದಾಳೆ ನೋಡಿ ಅವಳು, ಎಷ್ಟು ಚೆನ್ನಾಗಿ ಸ್ನಾನ ಮಾಡಿಸ್ಕೊತಿದ್ದಾಳೆ ಅಂತ. ಇವತ್ತು ಶನಿವಾರ, ನಂದು ಪೂಜೆ ಎಲ್ಲ ಆಗಿದೆ. ನಮ್ಮ ಯಜಮಾನ್ರು ಇನ್ನೂ ಸ್ನಾನ ಮಾಡಿರಲಿಲ್ಲ, ಹಾಗಾಗಿ ಫಸ್ಟು ಸ್ವೀಟಿ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ನಾನು ಮಾಡ್ಕೋತೀನಿ ಅಂತ ಸ್ವೀಟಿ ಸ್ನಾನ ಮಾಡಿಸ್ತಿದ್ದಾರೆ. ಇನ್ನೂ ಊಟ ಆಗಿಲ್ಲ, ಇವಾಗ ಹೋಗಿ ಊಟ ಮಾಡ್ಬೇಕು ನಾನು. ಅಡಿಗೆ ಎಲ್ಲ ರೆಡಿ ಇದೆ. ಇವಾಗ ಊಟ ಹಾಕ್ಕೊಂಡು ಮಾಡ್ತಾ ಇರೋದೇನೆ. ಮೊಸರನ್ನ ಮಾಡಿದ್ದೀನಿ. ಇದು ಬಂದು ಸಾಂಬಾರು, ಇದು ಹೀರೆಕಾಯಿ ಬೇಳೆಕಾಳು ಸಾಂಬಾರು, ಮತ್ತು ಪಾಯಸ, ಇದು ಪಾಯಸನೂ ಮಾಡಿದ್ದೀನಿ. ಇದು ರೈಸ್ ಮತ್ತು ಉಪ್ಪಿನಕಾಯಿ. ಊಟದ ಜೊತೆ ಉಪ್ಪಿನಕಾಯಿ ಇದ್ದರೆ ಚೆಂದ ಅಲ್ವಾ ಗೈಸ್? ನಮ್ಮ ಅಪ್ಪಂಗೆ ಊಟಕ್ಕೆ ಹಾಕೊಟ್ಟಿದ್ದೀನಿ, ಊಟ ಮಾಡ್ತಿದ್ದಾರೆ ಅವರು. ಇವತ್ತು ವಾರ ಪೂಜೆ ಇರೋದ್ರಿಂದ ಅಡುಗೆ ಮಾಡೋದು ಸ್ವಲ್ಪ ಲೇಟ್ ಆಗೇ ಹೋಯ್ತು. ಇಲ್ಲ ಕೊಡಲಿಲ್ಲ ನಿಮಗೆ ಇವತ್ತು?
ಅವ್ರೇನೋ ಇದು ಮಾಡ್ತಿದ್ರು ಅಂತ ಕೊಳ್ಳಿ.
ಏನಾ?
ಅದೇನೋ ಬರೆಸ್ತಿದ್ರಂತೆ ಮೆಟ್ಲಿಗೆ.
ಯಾವ ಕೊಡ್ತಾರಂತೆ
ಗೊತ್ತಿಲ್ಲ.
ಮೊಸರನ್ನ ಹಾಕ್ಕೊಡ್ತಿದ್ದಾನೆ ನನ್ನ ಮಗ. ಸ್ವಲ್ಪ ಹಾಕು. ಹ್ಞೂ, ಸಾಕು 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 ಸಾಕು. ಹ್ಞೂ, ಸ್ವೀಟಿನಲ್ಲಿ ಹೆಂಗೆ ನೋಡ್ತಾ ಐತಿ. ಇವತ್ತು ಫ್ರೆಶ್ ಆಗಿದ್ದಾಳೆ ಸ್ನಾನ ಮಾಡಿಕೊಂಡು. ಊಟ ಹಾಕ್ಕೊಡ್ತಿದ್ದಾರೆ ಸ್ವೀಟಿ. ಇವತ್ತು ಅಪ್ಪಾಜಿ ಸ್ವೀಟಿ ಸ್ನಾನ ಮಾಡಿಸೈತೆ ನೋಡಲ್ಲಿ.
ಇವತ್ತು ಒಂದು ಚಿಕ್ಕ ಮನೆ ಮದ್ದನ್ನು ಹೇಳ್ಕೊಡ್ತೀನಿ. ಗ್ಯಾಸ್ಟ್ರಿಕ್ಗೆ ಇದು ತುಂಬ ಒಳ್ಳೆಯದು. ಇವಾಗ ನಾನಿಲ್ಲಿ ಜೀರಿಗೆ 1 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಒಂದು 1/4 ಸ್ಪೂನು ಮೆಂತ್ಯದ ಕಾಳು ತೊಗೊಂಡಿದ್ದೀನಿ, ಆಮೇಲೆ ಇಲ್ಲಿ ಸ್ವಲ್ಪ ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಜೀರಿಗೆ ಮತ್ತು ಮೆಂತ್ಯನ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಅಂದರೆ ಸಣ್ಣಕ್ಕೇನಲ್ಲ, ದಪ್ಪ ದಪ್ಪಕ್ಕೆ ಪುಡಿ ಮಾಡ್ಕೊಂಡಿದ್ದೀನಿ. ಈ ಗ್ಲಾಸ್ನಲ್ಲಿ 1 ಗ್ಲಾಸ್ ನೀರು ತಗೋತಾ ಇದ್ದೀನಿ. ಈ ಥರ ನೀರು ಬಿಸಿ ಆದಮೇಲೆ ಪುಡಿ ಮಾಡಿರುವಂತಹ ಜೀರಿಗೆ ಮತ್ತು ಮೆಂತ್ಯವನ್ನು ಹಾಕೊಳ್ಳೋಣ. ಇದು ಚೆನ್ನಾಗಿ ಕುದಿಬೇಕು, ಆಮೇಲೆ ಬೆಲ್ಲ ಹಾಕೋಬೇಕು. ಒಂದು ಗ್ಲಾಸ್ ನೀರಿರುವಂಥದ್ದು ಅರ್ಧ ಗ್ಲಾಸ್ ನೀರು ಹಾಕಬೇಕು. ಇವಾಗ ಬೆಲ್ಲ ಹಾಕೋತಾ ಇದ್ದೀನಿ, ಬೆಲ್ಲದ ಪುಡಿ. ಬೆಲ್ಲದ ಪುಡಿ ಹಾಕಿದ್ಮೇಲೆ ಎರಡೇ ಎರಡು ಪುದೀನ ಎಲೆ. ಇದು ಸುಮಾರು ಒಂದು 5-6 ನಿಮಿಷ ಹಿಂಗೆ ಕುದಿಬೇಕು. ಇವಾಗ ಇದು ಆಗಿದೆ. ಈಗ ಲೋಟಕ್ಕೆ ಗ್ಲಾಸ್ಗೆ ಹಾಕೊಳ್ಳೋಣ. ನಾವು 1 ಗ್ಲಾಸ್ ನೀರು ತೊಗೊಂಡಿದ್ವಲ್ಲ, ಅದು ಅರ್ಧ ಗ್ಲಾಸ್ ಆಗೋವರೆಗೂ ಕುದಿಸ್ಬೇಕು ಅದನ್ನು. ರೆಡಿಯಾಗಿದೆ ಇದು. ಇದನ್ನು ಬೆಳಿಗ್ಗೆ ಆದರೂ ಸರಿ, ಇಲ್ಲ ರಾತ್ರಿ ಆದರೂ ಸರಿ, ಊಟಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ತುಂಬ ಒಳ್ಳೆಯದು ಇದು. ಜೋರಾಗೆ ಬರ್ತೈತೆ ಮಳೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಫ್ರೆಂಡ್ಸ್, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.